Hello, hi, ನಮಸ್ತೆ, good morning, welcome back our channel Dhanvith Rithwik YouTube channel. ಇವತ್ತು ನಾನು ಖಾರ ಅವಲಕ್ಕಿ ಮತ್ತು ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಕಡಿಮೆ ಸಮಯದಲ್ಲಿ ಇದನ್ನು ಮಾಡ್ಕೊಳ್ಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ. ಮೊದಲಿಗೆ ಖಾರ ಅವಲಕ್ಕಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಖಾರ ಅವಲಕ್ಕಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳುವ. ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳುವ. ಮೂರು ಬ್ಯಾಡಗಿ ಮೆಣಸು ಸ್ವಲ್ಪ ಹುರ್ಕೊಳ್ಳುವ ಎಣ್ಣೆಯಲ್ಲಿ. ನಾನು ಮೂರು ಹಾಕಿದ್ದೇನೆ, ನಿಮಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ ಖಾರಕ್ಕೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಸಾಸಿವೆ ಒಟ್ಟಿಗೆ ಹುರ್ಕೊಳ್ಳುವ. ಎಲ್ಲ ಫ್ರೈ ಆಯಿತು. ಇದನ್ನೀಗ ತಣ್ಣಗಾದ ನಂತರ ಮಸಾಲೆನ ಹುಡಿ ಮಾಡ್ಕೊಳ್ಳುವ. ಜಾರಿಗೆ ನಾವು ಹುರ್ಕೊಂಡಂಥ ಮಸಾಲೆಯನ್ನು ಹಾಕುವ. ಆನಂತರ ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಆನಂತರ ಅರಿಶಿನ. ಇದನ್ನು ನೀರು ಹಾಕದೇನೆ ಹುಡಿ ಮಾಡಿಕೊಡ್ಬೇಕು. ಈಗ ಮಾಡ್ಕೊಂಡು ತರುವ. ಜರಿ ಜರಿ ರುಬ್ಕೊಂಡೆ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕೊಳ್ಳುವ. ಈಗ ಒಂದು ನಾನು ಬೋಗುಣಿ ತಗೊಂಡಿದ್ದೇನೆ. ಈಗ ಅದಕ್ಕೆ ಪೇಪರ್ ಅವಲಕ್ಕಿ ಹಾಕೊಳ್ಳುವ. ಈಗ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಟುಕೊಂಡಂಥ ಮಸಾಲನ್ನು ಹಾಕುವ. ಸ್ವಲ್ಪ ನೀವು ನೋಡ್ಕೊಳ್ಳಿ, ನಿಮಗೆ ಹೇಗೆ ಎಷ್ಟು ಬೇಕಷ್ಟು ಖಾರಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ತುರಿದು ಇಟ್ಟಂತಹ ತೆಂಗಿನಕಾಯಿ ತುರಿ, ಆನಂತರ ಬೆಲ್ಲ ತುರಿದಿಟ್ಕೊಂಡಿದ್ದೇನೆ. ಸೊ ಈಗ ಇದೆಲ್ಲವನ್ನು ಮಿಕ್ಸ್ ಮಾಡುವ. ಮಿಕ್ಸ್ ಆಯಿತು. ನಾನು ಸ್ವಲ್ಪ ಲೈಟ್ ಖಾರ ಮಾಡಿದ್ದೆ, ನೀವು ಬೇಕಿದ್ರೆ ಸ್ವಲ್ಪ ಜಾಸ್ತಿ ಖಾರ ಮಾಡ್ಕೊಳ್ಬೋದು. ನಾನು ಮಕ್ಕಳಿಗೋಸ್ಕರ ಸ್ವಲ್ಪ ಕಮ್ಮಿ ಖಾರ ಮಾಡಿದ್ದೆ. ನೋಡಿ, ಈ ಥರ ಆಗಿದೆ, ಹುಳಿ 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 ಉಂಟು. ಈಗ ಇದಕ್ಕೆ ನಾವು ಒಂದು ಒಗ್ಗರಣೆ ಕೊಟ್ಕೊಳ್ಳುವ. ಇದಕ್ಕೆ ಒಗ್ಗರಣೆಗೆ ಎರಡು ಟೇಬಲ್ ಸ್ಪೂನ್ ತೆಂಗಿನೆಣ್ಣೆ. ಈಗ ಇದಕ್ಕೆ ಸಾಸಿವೆ, ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗಲಿ. ಅದ ನಂತರ ಕರಿಬೇವು ನಾವು ಇದಕ್ಕೆ ಹಾಕೋದನ್ನೆಲ್ಲ ಮಿಕ್ಸ್ ಮಾಡೋಣ.
ಈಗ ಅವಲಕ್ಕಿ ರೆಡಿ ಆಯ್ತು. ಈಗ ಉಪ್ಪಿಟ್ಟು ಮಾಡ್ಕೊಳ್ಳುವ. ಒಂದು ಕಪ್ ರವೆ ತಗೊಂಡಿದ್ದೀನಿ ನಾನು, ಬಾಂಬೆ ರವೆ. ಒಂದು ಪ್ಯಾನಿಗೆ ಹಾಕ್ಕೊಳ್ಳುವ. ಹಾಕ್ಕೊಂಡು ಐದು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಹುರ್ಕೊಳ್ಳುವ. ಎಲ್ಲವನ್ನು ಚೆಂದ ಮಾಡಿ ರವೆ ಎಲ್ಲ ಫ್ರೈ ಆಯಿತು. ಈಗ ಇದನ್ನು ತೆಕ್ಕೊಳ್ಳುವ. ಪ್ಯಾನಿಗೆ ಒಂದು ಟೇಬಲ್ ಸ್ಪೂನ್ ತುಪ್ಪ, ಸ್ವಲ್ಪ ಎಣ್ಣೆ, ಅದಕ್ಕೆ ಈಗ ಉದ್ದಿನಬೇಳೆ ಸ್ವಲ್ಪ, ಕಡಲೆಬೇಳೆ ಸ್ವಲ್ಪ, ಸಾಸಿವೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ಸಾಸಿವೆ ಚಟಪಟ ಚಟಪಟ ಅಂತ ಹೇಳಿ. ಕರಿಬೇವು, ಈರುಳ್ಳಿ, ಹಸಿಮೆಣಸು. ಹಸಿ ವಾಸನೆ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡುವ ಈರುಳ್ಳಿಯನ್ನು. ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಅದಕ್ಕೆ ಈಗ ಅರ್ಧ ಟೊಮೆಟೊ ಹಾಕೊಳ್ಳುವ. ಟೊಮೆಟೊ ಸಹ ಫ್ರೈ ಆಗಲಿ ಚೆನ್ನಾಗಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಈಗ ಅದಕ್ಕೆ ನಾವು ಹುರಿದಿಟ್ಟುಕೊಂಡಂಥ ರವನ್ನು ಸೇರಿಸುವ. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಳ್ಳಿ. ಈಗ ಇದನ್ನು ಎಲ್ಲ ಚೆನ್ನಾಗಿ ಹುರ್ಕೊಳ್ಳಿ ಸ್ವಲ್ಪ ಹೊತ್ತು, ಐದು ನಿಮಿಷ. ಚೆನ್ನಾಗಿ ಇದು ಮಸಾಲೆ ಒಟ್ಟಿಗೆ ಎಣ್ಣೆಯಲ್ಲಿ ಇದು ರವೆ ಹುರ್ಕೊಂಡ್ರೆ ನೀರು ಹಾಕೋತ್ತಿಗೆ ಅದು ಗಂಟು ಬರೋದಿಲ್ಲ. ನಾವು ಯಾವ ಕಪ್ಪಲ್ಲಿ ರವೆ ತಗೊಂಡು ಆ ಕಪ್ಪಲ್ಲಿ ಎರಡು ಕಪ್ ಆಗುವಷ್ಟು ನೀರು, ರವಕ್ಕೆ ಎರಡು ಕಪ್ಪು ನೀರು ಎಲ್ಲವನ್ನು ಮಿಕ್ಸ್ ಮಾಡುವ. ನೋಡಿ, ಒಂದು ಗಂಟು ಬರಲಿಲ್ಲ ಕಾಣಿ, ಎಲ್ಲೂ ನಿಮಗೆ ಗಂಟು ತೋರುದಿಲ್ಲ. ಈಗ ಅದೊಂದು ಐದು ನಿಮಿಷ ಹೀಗೆ ಹೈ ಫ್ಲೇಮಲ್ಲಿ ಬಿಡುವ ನಾವು. ಅವು ಬೇಯ್ತಾ ಬಂತು. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡುವ ಪುನಃ. ನೋಡಿ, ಬೇಯ್ತಾ ಬಂತು. ಒಂದು ಐದು ನಿಮಿಷ ಇರಲಿ, ಸ್ವಲ್ಪ ಹುಡಿ ಹುಡಿ ಆಗಲಿ ಅದು ರವೆ. ಉಪ್ಪಿಟ್ಟು ರೆಡಿ ಆಯಿತು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತೇನೆ.